ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಹಾ, ನಾನು ಇನ್ನೊಂದು ಮಾತು ಹೇಳ್ತೀನಿ. ಹದಿನೈದರಲ್ಲಿ ಎಲ್ಲಾ ತಾಲೂಕಿಗೆ ಒಂದೊಂದು ಇ ಸಿ ಮೆಂಬರ್ ಕೊಡ್ಬೇಕಾಗುತ್ತೆ. ಆ, ಯಾಕಂದ್ರೆ ನಾವು ಆ ತಾಲೂಕುಗಳನ್ನ ರೆಪ್ರೆಸೆಂಟ್ ಮಾಡ್ಬೇಕಲ್ಲ ಅವ್ರಿಗೂ, ಅದಕ್ಕೂ ಒಬ್ಬೊಬ್ಬರನ್ನ ಬಿಟ್ಕೊಡೋಣ. ಒಂದು ಮಹಿಳೆ ಬಿಟ್ಕೊಟ್ರೆ ಐದು ಹೋಗ್ತವೆ, ಇನ್ನು ಹತ್ತು ನಮ್ಮ ಸಿಟಿನಲ್ಲಿ ನಾವು ಇದು ಮಾಡ್ಕೋಬೋದು. ಅಲ್ಲ, ಈಗ ಸುಮ್ಮನೆ ಸುಮ್ಮನೆ ಕುಂದ್ರದು ಯಾಕಂತ
ಡೇಟ್ ಇದೆ ಅಂತ ಹೇಳ್ತಾರೆ. ನಮ್ಮಲ್ಲಿ ನಮ್ಮ ದ್ವೇಷ ಇವೆಲ್ಲ ಬೇಡ. ತಾವೆಲ್ಲರೂ ಒಮ್ಮತದಿಂದ ಆರಿಸಿ ಕಳಿಸಿ ನಮ್ಮನ್ನು ಇದು ಮಾಡೋದಾದ್ರೆ, ಹಾರೈಸೋದಾದ್ರೆ ನಾನು ರೆಡಿ.
ಸ್ನೇಹಿತರೆ, ಮುಂದಿನ ತಿಂಗಳು ನವೆಂಬರ್ ಒಂಬತ್ತರಂದು ನಡೆಯುವಂತಹ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘದ Ballari ಜಿಲ್ಲಾ ಸಮಿತಿ ಚುನಾವಣೆಗೆ ಇವತ್ತು Ballari ಯ ಪತ್ರಿಕಾ ಭವನದಲ್ಲಿ ಸರ್ವ ಸದಸ್ಯರ ಒಂದು ಸಭೆ ಕರೆದಿತ್ತು. ಈ ಸಭೆಯಲ್ಲಿ ನಾವು ಎಲ್ಲರೂ ಸೇರಿ ಒಂದು ಅವಿರೋಧವಾಗಿ ಆಯ್ಕೆ ಮಾಡುವಂತ ಒಂದು ಪ್ರಕ್ರಿಯೆಯನ್ನ ಮನವಿ ಮಾಡೋದಕ್ಕೋಸ್ಕರ ಕರೆದಿತ್ತು. ಅನೇಕ ಜನ, ಬಹುತೇಕ ಜನರು ಬಂದಿದ್ರು. ಯಾರು ನಮ್ಮಲ್ಲಿ ಯಾರ ಮತದಾರರು ಅವರು ತಮ್ಮ ತಮ್ಮ ಅಭಿಪ್ರಾಯಗಳನ್ನು ತಿಳಿಸಿದ್ದಾರೆ. ಆ, ರಾಜ್ಯ ಕಾರ್ಯಕಾರಿಣಿಗೆ, ಉಪಾಧ್ಯಕ್ಷ ಸ್ಥಾನಕ್ಕೆ, ಈ ಹಿಂದೆ ಸೇವೆ ಸಲ್ಲಿಸಿದವರು, ಹೊಸದಾಗಿದ್ದವರು ಒಂದು ತಮ್ಮ ತಮ್ಮ ಹೆಸರು ಕೊಟ್ಟಿದ್ದಾರೆ. ಆದ್ರೆ ಇದು ಪೂರ್ಣ ಪ್ರಮಾಣದಲ್ಲಿ ಇನ್ನೂ ಅಷ್ಟು ಅಂದ್ರೆ ಇನ್ನೂ ಬೇಕಾದಷ್ಟು ಖಾಲಿ ಸ್ಥಾನಗಳಿದಾವೆ. ಆ ಇದ ಇದಲ್ಲದೆ ಇವತ್ತು ಇವರು ಆಕಾಂಕ್ಷಿಗಳಂತ ಗೊತ್ತಾಗಿದೆ. ಇಷ್ಟೇ ಜನ ಸಲ್ಲಿಸಿದ್ರೆ ಅವಿರೋಧ ಆಯ್ಕೆ ಆಗೋದು ಖಚಿತ ಇದೆ. ಇನ್ನು ಯಾರಾದ್ರೂ ಆಮೇಲೆ ಇನ್ನು ಕೆಲವರು ಆಮೇಲೆ ತಿಳಿಸ್ತಂತ ಹೇಳಿದ್ರೆ ಅವರು ಚುನಾವಣಾಧಿಕಾರಿಗಳಿಗೆ ಸ್ವಯಂ ಪ್ರೇರಿತವಾಗಿ ನಾಮಪತ್ರ ಸಲ್ಲಿಸೋದಕ್ಕೆ ಸಂಪೂರ್ಣ ಅರ್ಹರಿರ್ತಾರೆ. ಅದಾದ್ಮೇಲೆ ಇಪ್ಪತ್ತೇಳಕ್ಕೆ ನಾಮಪತ್ರ ಸಲ್ಲಿಸೋ ಕೊನೆ ದಿನ ಆಗುತ್ತೆ. ಇಪ್ಪತ್ತೆಂಟು ಪರಿಶೀಲನೆ ನಡೆಯುತ್ತೆ. ಇಪ್ಪತ್ತೊಂಬತ್ತಕ್ಕೆ ಇದೇ ರೀತಿ ಎಲ್ಲರೂ ಸಭೆ ಸೇರಿ ಅಲ್ಲೇನಾದ್ರೂ ಸ್ಪರ್ಧೆ ಏರ್ಪಟ್ಟಿದ್ರೆ ಒಂದಿಷ್ಟು ಎಲ್ಲರ ಜೊತೆ ಚರ್ಚೆ ಮಾಡಿ ಇಂತಿಂತ ಕಾರಣಕ್ಕೆ ಇಂತಿಂತ ಹಿಂದ್ ಸರೀರಿ ಅಂತ ಏನೋ ಒಂದು ಆ ತರ ಹೇಳಿ ಒಂದು ಅವಿರೋಧ ಆಯ್ಕೆ ಮಾಡೋ ಒಂದು ಪ್ರಯತ್ನನ ಮಾಡೋಣ ಅಂತೇಳಿ ಎಲ್ಲರಲ್ಲಿ ನಾನು ಮನವಿ ಮಾಡ್ತೇನೆ.
ಸಮಗ್ರ ಸುದ್ದಿಗಳಿಗಾಗಿ ತಪ್ಪದೆ ನೋಡಿ ಕನ್ನಡ ನಾಡು ವಾಹಿನಿ. ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.